ಮಕ.
Thank you ಅಂತ ಹೆಂಗ್ ಮಾಡ್ಬೇಕಾಗಿತ್ತು? ಅಯ್ಯೋ, 4% ಆಗಿದೆ ಅಷ್ಟೇ. ಅಯ್ಯೋ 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 ಅಮ್ಮ, ಫುಲ್ಲು ಒದ್ದೆ. ಫುಲ್ ಸಣ್ಣ ಸಣ್ಣ ಗಿಡ ಹಾಕಂದೆಲ್ಲ ಹಂದಿ ಎಲ್ಲ ಕಿತ್ತಾಕ್ಬಿಟ್ಟಿತ್ತಲ್ಲ. ಒಳ್ಳೆ ಮೇಂಟೈನ್ ಮಾಡಿದ್ರೆ ಅಷ್ಟೇನೆ ಒಳ್ಳೆ ಅಡಿಕೆ ಬರುತ್ತೆ. Hello guys, welcome back to my channel. ಇವತ್ತು ನಾವಿರೋದು ಹೊನ್ನ ಅಲ್ಲ, ನಾವಿರೋದು ಎಲ್ಲಿ ಅಮ್ಮ ಇವತ್ತೆ? ಚಿಕ್ಕೊಳ್ಳಿ, ಹೊನ್ನಾವರ ತಾಲೂಕು ಚಿಕ್ಕೊಳ್ಳಿಯಲ್ಲಿರೋದು ಇವತ್ತು. ಎರಡನೇ ಕ್ಲಾಸ್ಗೆ ಅಲ್ಲೋದೊಂದು ನಾನು ಎಲ್ಲಿ ಹೇಳು? ಹೊನ್ನಾವರಕ್ಕೆ. ಎಲ್ಲರೂ ಅಮ್ಮನ ಜೊತೆ ಡೇಟಿಂಗು, ಹೊರಗಡೆ ಹೋಗೋದು ಅಂತೆಲ್ಲ ಹೇಳಿ ವಿಡಿಯೋ ಮಾಡಾಕ್ತಾರೆ. ಬಟ್ ನಾನಿವತ್ತು ತೋಟಕ್ಕೆ ಬಂದಿದ್ದೀನಿ ನೀರು ಹಾಕೋಕ್ಕೆ ಅಂತ ಅಮ್ಮನ ಜೊತೆ. ನೋಡಿ ನಮ್ಮ ತೋಟ ಹಿಂಗಿದೆ ಅಂತ. ಅಪ್ಪ ಇಲ್ಲಿ 20 ವರ್ಷದಿಂದ ಇದ್ದಂದ ಯಪ್ಪ. ಮೊದಲು ತೋಟಕ್ಕೆಲ್ಲ ಇಲ್ಲಿ ಅಡಕೆ ಎತ್ತಕ್ಕೆ ಅಂತ ಬರ್ತಿದ್ವಿ. ಅವಾಗ ಬಂದಾಗ ಇದು ಅಡಕೆ ಮರದಿಂದ ಬೀಳುತ್ತಲ್ಲ, ಇದ್ರ ಮೇಲೆ ಕೂತ್ಕೊಂಡು ಈ ಈ ಇದನ್ನ ಹಿಡ್ಕೊಂಡು ಎಳಿಯೋದಾಗಿತ್ತು ಅವಾಗ. ನನ್ನ ತಂಗಿನ ಇದ್ರ ಮೇಲೆ ಕುಳಿಸ್ತಿದ್ದೆ, ಅದು ಇಟ್ಕೊಂಡು ಎಳಿತಿದ್ದೆ. ಇಲ್ಲೊಂದು ಮುಸುಂಬೆ ಗಿಡ ಇತ್ತಲ್ಲಮ್ಮ, ಮರ ಫುಲ್. ಇವಾಗ ಎಲ್ಲದು ಪೈಪ್ ಇರುತ್ತಲ್ಲ, ಅಲ್ಲೆಲ್ಲ ಕಡೆ ಜಟ್ ಹಾಕ್ತಿದ್ದೀವಿ. ಸ್ಪ್ರಿಂಕ್ಲರ್ ನೋಡಿ ಇದೇನೆ, ಇದನ್ನ ಹಾಕಿ ಪ್ರೆಸ್ ಮಾಡೋದು. ಇಲ್ಲಿ ಲಾಕ್ ಇರುತ್ತೆ ಒಂದು, ಲಾಕ್ ಮಾಡಿಕೊಂಡು ಅದಾದ ನಂತರ ಅಲ್ಲಿ ಒಂದು ಮಷಿನ್ ಇದೆ, ಅಲ್ಲೋಗಿ ಆನ್ ಮಾಡಿದ್ರೆ ಇದೆಲ್ಲ ಆನ್ ಆಗುತ್ತೆ. ಆಮೇಲೆ ತೋರಿಸ್ತೀನಿ ನೋಡಿ. ಪಪ್ಪ ಹೇಳನಲ್ಲ ಶಾಕ್ ಹೊಡಿತಾರೆ ಅಂತ ಹೇಳಿ.
ಅವ್ರು ಹಂಗ ಅವ್ರದ್ದು ಅಮ್ಮ ಅಂಬಲಿಲ್ಲ ಮತ್ತೆ ಆದ್ರು.
ಇದ್ರ ಆಚೆ ಹೊಳಿ ಆಚೆಗೆ ರೋಡ್ ಅದಲ್ಲಮ್ಮ. ಚಂದು ಮೇಣ. ಇಲ್ಲೊಂಥರ ಖುಷಿ ಅಲ್ಲ ತಿರ್ಗಾಡೋಕೆ ತೋಟದಲ್ಲಿ. ಅಪ್ರೂಪಕ್ಕೆ ಬಂದ್ರೆ ಮಾತ್ರ ಅನ್ಸ್ತದೆ.
ಪದೇ ಪದೇ ಬಂದ್ರೆ ಯಾವ ತೆಗಿಲಿ ಯಾರಿಗೂ.
ಇದ ಎಂತ ಮಾಡೋದು ಈಗ?
ತಡಿ, ಇದು ಆನ್ ಮಾಡು.
ಮೇಲೆ ಎತ್ತಿದ್ರೆ ಆಯ್ತಾ? ಈ ಈ ಅದೇ ಶಾಕ್ ಹೊಡಿತದೆ ಅಂತ. ಇಲ್ಲ, ಯಾವ್ದು ಹೇಳಾನೆ? ಹಾಂ, ಇಲ್ಲಿ ಆನ್ ಮಾಡಿ. ರೆಡ್ಡಾ ಬ್ಲ್ಯಾಕಾ? ಹಾಂ, ಆನ್ ಆಯ್ತು ನೋಡಿ ಮಷಿನ್. ನೋಡಿ, ಜಟ್ ಆನ್ ಆಯ್ತು ಅಲ್ಲಿ. ಇಲ್ಲ ಹತ್ರ ಆಯ್ತಾ ಅಂತ ಎರಡು ಹಾಕಂದು. ಅದ್ಯಾವ್ದೋ ರೌಂಡೇ ಹೊಡಿತಿಲ್ಲ, ಹಂಗೆ ನಿಂತ್ಕೊಂಡದ್ ನೋಡು. ಬಂತು ಬಂತು, ಮುಂದೆ ಟರ್ನ್ ಆಗ್ತದಮ್ಮ.
ಊರಿಗೆ ಬಂದಾಗೆಲ್ಲ ಒಂದ್ಸಲ ತೋಟಕ್ಕೆ ಬಂದು ಹೋದ್ರೆ ಒಳ್ಳೆ ಮಜಾ ಈ ಥರದ್ದೆಲ್ಲ. ಅದು ವಿಡಿಯೋ ಮಾಡೋಕ್ಕಂತೂ ಮಸ್ತ್ ಆಗತ್ತೆ. ಒಳ್ಳೆ PUBG ಆಡ್ದಂಗೆ ಆಗ್ತಿದೆ. ಎಲ್ಲ ತಪ್ಸ್ಕೊಂಡು ಹೋಗ್ಬೇಕಲ್ಲ ಅದಕ್ಕೆ. ನೋಡಿ ಫುಲ್ ಒದ್ದಾಗ್ಬಿಟ್ಟೆ. ಈಗ ಒಂದೊಂದೇ ಮರಕ್ಕೆ ಬಿಟ್ಕೊಂತ ಹೋಗುದೆ. ಜಾಕ್ ಫ್ರೂಟ್ ಮರ ನೋಡಿ ಹೆಂಗಿದೆ ಅಂತ. ಹಾ, ಇಲ್ಲೊಂದು ಸಣ್ಣದಾಗದಲ್ಲ. ಕರೆಂಟ್ ಹೋಗದೆ ಇದ್ರೆ 4 ತಾಸು ಬೇಕಾಗ್ತದೆ ಈಗ. ನೀವು ಒಬ್ಳೆ ಬಂದ್ರು ಹಾಕೋಯ್ತಿದ್ದಿಲ್ಲ 4 ತಾಸು. ಬೇಜಾರು ಬಂದು ಹೋಗುದಿಲ್ವಾ?
ನೀರು ಹಾಕುದ್ರಾಗ ಖುಷಿ ಇರ್ತದೆ.
ಹ್ಮ್.
ಚೀಲ ಎಲ್ಲಿ ಇಟ್ಟಿದೆ?
ಚೀಲಲ್ಲಿ ಇಟ್ಟಂದೆ.
ತಾಗ್ತದೆ ಚೀಲ.
ನೀರು ತಾಗುದಿಲ್ವೇ?
ತಡೆಯಿಲ್ಲ.
ಆಗುದಿಲ್ಲ ಅನ್ಕೊಂಡಿದ್ದೆ, ನೋಡ್ ಬರ್ಲ. ಮನೆ ಹತ್ರ ಚೀಲಕ್ಕೆ ನೀರು ತಾಗಲ್ಲ ಅಂದೆ, ಸ್ವಲ್ಪ ತಾಗ್ಬಿಟ್ಟಿದೆ ಗುರು. ಈ ಕಡೆ ಒಂದಿದೆ, ಈ ಕಡೆ ಜಟ್ನ ತಗೊಂಡೋಗಿ ಆ ಕಡೆ ಹಾಕೋಣ. ಅಯ್ಯೋ ಅಯ್ಯೋ ಅಯ್ಯೋ, ಲಾಕ್ ತಪ್ಪಿಲ್ಲಲ್ಲ ಗುರು. ಗೈಸ್, ತೋಟದಲ್ಲಿರೋಕ್ಕೂ ಒಂದು ಖುಷಿ ಇದೆ. ಹಾಗೆ ಕೆಲಸ ಮಾಡ್ಕೊಂತಿದ್ರೆ ಓಕೆ, ಬರೀ ಸುತ್ತಾಡ್ಕೊಂತಿದ್ರೆ ಆಗಲ್ಲ ನಂತರ. ನೋಡೋಣ ಎಲ್ಲಿ ಖಾಲಿ ಜಾಗ ಇದೆ ಅಲ್ಲಿ ಹೋಗಿ ಹಾಕೋಣ. ಈಗ ಫುಲ್ಲು ಡ್ರೈ ಡ್ರೈ ಹಾಕೊಂಡಿದೆ. ಜಟ್ ಹಾಕಿದೀವಲ್ಲ, ಅದಾದ್ಮೇಲೆ ಹೋಗೋ ಟೈಮಲ್ಲಿ ತೋರಿಸ್ತೀನಿ ಇನ್ನೊಂದ್ಸಲ. ಫುಲ್ಲು ಒದ್ದಾಗಿರುತ್ತೆ. ಹೆಂಗೆ ಹೋಗೋದು ಅಂತನೇ ಗೊತ್ತಾಗ್ತಿಲ್ಲ, ಅಷ್ಟು ನೀರು ಬರ್ತಿದೆ ಇಲ್ಲೆಲ್ಲ. ನೋಡಿ ಇಲ್ಲೊಂದಿದೆ, ಇಲ್ಲೆಲ್ಲಾದ್ರೂ ಪೈಪ್ ಇದೆಯಾ ಎಂತ ಕತೆ. ಈ ಲೈನಲ್ಲಿ ಒಂದು ಪೈಪ್ ಇರಬೇಕಿತ್ತು. ಇಲ್ಲ ಹಾಕ್ಬೋದಿತ್ತಲ್ವ ಅದನ್ನ. ಅಕ್ಕನ ಅದನ್ನು ಚೇಂಜ್ ಮಾಡ್ಬೇಕೀಗ. ಅಮ್ಮ ಫುಲ್ಲು ಒದ್ದೆ. ಇಲ್ಲಿ ಇಲ್ಲೊಂದು ಜಟ್ಟಿದೆ, ಇಲ್ಲೊಂದು ಖಾಲಿ ಇತ್ತೆ, ಆಚೆ ಹಾಕ್ಬಿಟ್ಟಿದೆ. ಈ ಕಡೆ ಒಂದು ಖಾಲಿ ಇತ್ತಾ? ಹಾ, ಇಲ್ಲ ಹಾಕ್ತೆ. ಯಾಕಾಯ್ತು ನೋಡಿ ಗೈಸ್, ಓಡ್ಬೇಕೀಗ. ನೋಡಿ ಗೈಸ್, ಫುಲ್ ಒದ್ದಾಗ್ಬಿಟ್ಟೆ. ಈಗ ಬಂದದ್ದಷ್ಟೇನೆ, ಇನ್ನು ನಾನೇನು ನೀರು ಹಾಕೇ ಇಲ್ಲ. ಪಪ್ಪ ಒಂದು ಸೆಟ್ ಮಾಡಿ ಬಂದಿದ್ದೀನಿ ಅಂತ ಹೇಳಿದ್ರು, ಬಟ್ ಅದು ಏನಾಗಿದೆ ಅಂದ್ರೆ ಆ ಕಡೆ ಇಟ್ಟಿದ್ರಲ್ಲ ಅದರಿಂದ ನೀರು ಬರ್ತಿಲ್ಲ. ಈ ಸೈಡ್ ಇಟ್ಟದ್ರಲ್ಲೂ ಬರ್ತಿಲ್ಲ, ಇದ್ರಲ್ಲಿ ಬರ್ತಿದೆ ನೋಡಿ. ಇನ್ನೊಂದು 2 ಅವರ್ಸ್ ಎಲ್ಲ ಅಂತೂ ಫುಲ್ ಗ್ರೀನ್ ಆಗತ್ತೆ ಆಯ್ತಾ, ಫುಲ್ ಒದ್ದೆ ಆಗಿ ಮಸ್ತ್ ಆಗತ್ತೆ. ಈಗ ಒಂದು 0.25% ಆಗಿದೆ ಅಷ್ಟೇ. ಅಯ್ಯೋ ಅಯ್ಯೋ ಅಯ್ಯೋ, ಇಲ್ಲಿ ಬಂದು ಎಂತ ಕೆಲಸ ಮಾಡ್ಲಿಲ್ಲ ಅನ್ನೋಕಿಲ್ಲಲ್ಲ ನೀನು ಆಮೇಲೆ ಅಲ್ಲ. ತಗೋ.
ನೀವೆಲ್ಲ ದುಡ್ಡು ಅವ್ರು ಎಲ್ಲಿ ತಪ್ಪು ಹೋಗೋದಂತ ಗೊತ್ತಾಗೋದಿಲ್ಲ.
ನೀರು ಹೋಗ್ತಾ ಇದಲ್ಲ, ತೊಂದ್ರೆ ಇಲ್ವೇ, ಸಾಕೆ ನೋಡು, ಒಳ್ಳೆ ನೀರು ಬಿದ್ದದ ಇಲ್ಲಲ್ಲ. ನಾವು ಲಾಸ್ಟ್ ಟೈಮ್ ಬಂದಂಗೆ ಫುಲ್ ಸಣ್ಣ ಸಣ್ಣ ಗಿಡ ಹಾಕಂದೆಲ್ಲ ಹಂದಿ ಎಲ್ಲ ಕಿತ್ತಾಕ್ಬಿಟ್ಟಿತ್ತಲ್ಲ. ದೇವ್ರೆ, ಎಷ್ಟೊಂದು ನಾ ಲೆಕ್ಕ ಮಾಡಿದ್ನಲ್ಲಮ್ಮ, 25 28 ಗಿಡನ ಹಾಳು ಮಾಡಾಕಿತ್ತು.
27, 28 ಏನಾಗಿತ್ತು.
ಇಲ್ಲಿ ನಮ್ಗೆ ನೀರೆಲ್ಲಿ ಸಿಗತ್ತೆ ಅಂತ ಹೇಳಿದ್ರೆ ಇಲ್ಲೇ ಒಂದು ನದಿ ಇದೆ. ಆ ನದಿಗೇನೆ ಒಂದು ಪಂಪ್ ಸೆಟ್ ಹಾಕಿ ಅಲ್ಲಿಂದ ನೀರೆತ್ತಿ ತೋಟಕ್ಕೆ ಹಾಕೋದು ಅಷ್ಟೇ, ಇನ್ನೇನಿಲ್ಲ. ಪೈಪೇ ಸರಿ ಇಲ್ವೇ?
ಹಾಂ ಹಾಂ, ಗ್ಯಾಪ್ ಜಾಸ್ತಿ ಆಯ್ತು ಇದು. ಅಮ್ಮ ಕಂಟಿನ್ಯೂ ಮಾಡ್ತಾರೆ ಅಲ್ಲಿ ನೀರು ಹಾಕೋಕ್ಕೆ. ಹಿಂಗೆ ನಾನು ಇದನ್ನು ತಪ್ಪಿಸ್ಕೊಂಡು ಮೇಲ್ಗಡೆ ಒಂದು ತೆಂಗಿನ ಮರ ಇದೆ, ಅಲ್ಲಿ ಹಾಕ್ಬಿಡ್ತೀನಿ. ಓ ಏನು ಗುರು ಇದು, ತಪ್ಕೊಂಡು ತಪ್ಕೊಂಡು ಹೋಗ್ತಿದೆ. ಪೈಪ್ ಎತ್ಕೊಂಡು ಹೋಗ್ಬೇಕು ಸಪ್ರೇಟಾಗಿ. ಶಾ ಅಮ್ಮ, ಇಲ್ಲೂ ಪೈಪ್ ಹೋಗೋದಿಲ್ಲ, ಅದಕ್ಕೆ ನೀರು ಬರ್ತಿಲ್ಲ ಸರಿ. ಅಲ್ಲ, ಫುಲ್ ಅಲ್ಲಿವರೆಗೆ ಹೋಗೋದು ಅದಕ್ಕೆ.
ಮಕ ಹಂಗಾದೊಂದು ನಿದ್ದೆ ಹಾಳಾಗುದಿಲ್ಲ. ಹಗುರ್ಕೆ ಒಂದು ಗಳಿಗೆ ಹಂಗೆ ಇಟ್ಕ.
ಹೆಂಗೆ ನೀರು ಕಡಿಮೆ ಬರ್ತಿತ್ತು ಅಂತ ಗೊತ್ತಾಯ್ತು. ಇವಾಗ ಮತ್ತೆ ಸರಿ ಮಾಡಿದ್ವಿ ಅಲ್ಲಿ. ಇವಾಗ ನೆಕ್ಸ್ಟ್ ತೆಂಗಿನ ಮರಕ್ಕೆ ನೀರು ಹಾಕ್ತಾ ಅಂದಿದ್ದಲ್ಲ, ಅಲ್ಲಿಗೆ ಪೈಪ್ ಎಳ್ಕೊಂಡು ಹೋಗ್ತಿದ್ದು ನೋಡಿ. ಹೋಗಿ ಹಾಕಿ ಅಲ್ಲಿ ಅಮ್ಮನ ಹತ್ರ ಬರ್ತೀನಿ ಆಮೇಲೆ ಮತ್ತೆ. ಹುಷವ. ಇದೇ ತೆಂಗಿನ ಮರಕ್ಕೆ ಅಮ್ಮ ನೀರು ಹಾಕಕ್ಕೆ ಹೇಳಿದ್ದು ನೋಡಿ. ನೀರು ಹಾಕಿ ಅದಕ್ಕೆ ಪೈಪ್ನ ಅಲ್ಲೇ ಇಟ್ಟು ಬಂದೆ. ಏನಕ್ಕೆ ಅಂತ ಹೇಳಿದ್ರೆ ಇನ್ನೂ ಜಾಸ್ತಿ ನೀರು ಹೀರ್ಕೊಳ್ಳಿ ಅಂತ ತೆಂಗಿನ ಮರ. ತೆಗ್ದಾಕ್ತೆ, ಎಷ್ಟಾಯ್ತದೆ ಅಷ್ಟು ತೆಗ್ದಾಕಿಡ್ತೆ, ಒಂದು ಸೈಡ್ಗೆ ಹಾಕಿಡ್ತೆ. ಹಾಂ,
ಅಲ್ಲಿ ತಿರುಗು ಅಂತ ಹೇಳಲ್ಲ, ಅಲ್ಲ ಅಲ್ಲ ಅಲ್ಲ, ಅಲ್ಲಿ ಒಂದೊಂದು ರಾತ್ರಿ ಮಾಡ್ತಾರೆ.
ಸೈಡ್ಗೆ ಹಾಕಿದ್ರೆ ಸಾಕಲ್ಲ. ಅಡಿಕೆ ಬುಡಕ ಹಾಕ್ಬೇಕಾ ಇಲ್ಲ
ನೋಡಕ್ಕ ಅಂತ ಹೇಳಲ್ಲ, ಎಲ್ಲ ಹಾಕ್ರೋದು.
ಒಂದು ಸೈಡ್ಗೆ ಇಟ್ಟರೆ ಆಯ್ತಲ್ಲ.
ಮಧ್ಯದಲ್ಲಾದ್ರೂ ತೊಂದ್ರೆ ಇಲ್ಲ.
ಇದೆ ಸೊಗೆ. ಹಾಂ, ಒಂದು ಸೈಡ್ಗೆ ಹಾಕೋಣ. ಈ ಥರ ಒಂದು ಸೈಡ್ಗೆ ಹಾಕಿಟ್ಟಿರ್ಬೇಕು. ಇದು ಎಂತಕ್ಕೋಸ್ಕರ ಒಂದು ಸೈಡ್ಗೆ ಹಾಕಿಡೋದು?
ಅದೆಲ್ಲ ಒಂದ್ ಕಡೆಗೆ ಮರನ ಬುಡದಾಗ ಹಾಕೋದು
ಗೊಬ್ಬರ ಮಾಡುದಾ? ಕಟ್ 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 ಮಾಡಿ.
ಕಟ್ ಮಾಡಾಕಿ ಮರನ ಬುಡಕ್ಕೆ ಮುಚ್ಚುದು ಗೊಬ್ಬರ ಗೊಬ್ಬರ.
ಹಾಂ, ಇನ್ನು ಸ್ವಲ್ಪ ಕೈಗೆ ನೀರು ಹಾಕಮ್ಮ. ಒಳ್ಳೆ ಮೇಂಟೈನ್ ಮಾಡಿದ್ರೆ ಅಷ್ಟೇ ಒಳ್ಳೆ ಅಡಿಕೆ ಬರುತ್ತೆ, ಇಲ್ಲ ಅಂತ ಹೇಳಿದ್ರೆ ತುಂಬ ಕಷ್ಟ ನೋಡಿ. ಯಾವ ಥರ ಅಂದರೆ ಅದೇ ಹೇಳ್ದಲ್ಲ ಸೋಗೆ ಅಂತ ಹೇಳಿ, ಅದನ್ನು ಕಟ್ ಕಟ್ ಮಾಡಿ ಇದೇ ಥರ ಗೊಬ್ಬರ ಥರ ಹಾಕ್ತಾರೆ. ಮತ್ತು ಸಗಣಿ ತಂದಿರ್ತೀವಲ್ಲ, ಅದನ್ನು ನೀರಿಗೆ ಮಿಕ್ಸ್ ಮಾಡಿ ಈ ಥರ ಇಲ್ಲಿ ಹಾಕಿರ್ತೀವಿ ನೋಡಿ ಬುಡಕ್ಕೆ. ಇವಾಗ ಇಲ್ಲಿ ಆಯ್ತಲ್ವ ಇದಿಷ್ಟು ಜಾಗಕ್ಕೆ. ಈಗ ಅಮ್ಮ ಮುಂದೆ ಹೋಗ್ತಾರೆ, ಆ ಜಟ್ ಎತ್ಕೊಂಡು ಈ ಪೈಪ್ನಲ್ಲಿ ಕನೆಕ್ಟ್ ಮಾಡ್ತಾರೆ. ನಾನಿಲ್ಲಿ ಈ ಜಟ್ನ ಆನ್ ಮಾಡ್ಕೊಂಡು ಹೋಗೋದಷ್ಟೆ. ಹಾಕಕ್ಕೆ ಲಾಕ್ ಆಗ್ತಿಲ್ಲ. ಜಟ್ಗೂ ಒಂದು 20 ವರ್ಷ ಆಗಿರೋದು. 30 ವರ್ಷ ಯಾವಾಗ ಅಜ್ಜಿರ್ಬೇಕು ತಗೊಂಡ. ಒಂದು ತಪ್ಕೊಂಡ್ರೆ ಒಂದು ತಪ್ಸ್ಕೊಳಕ್ಕಾಗಲ್ಲ ಗುರು. ಈ ತೋಟದಲ್ಲಂತೂ ಆಲ್ಮೋಸ್ಟ್ ಮುಗಿತಾ ಬಂತು ನೀರು ಹಾಕಿ. ನೋಡಿ ಹೆಂಗೆ ಸಕಲ ಕಾಣಿಸ್ತಿದಲ್ವ ತೋಟ.
ಈ ಹಳ್ಳಿ ಕಡೆ ಎಲ್ಲ ಹಿಂಗೆ ಅಂದರೆ ಒಳ್ಳೆ ತೆಂಗಿನ ಮರ, ಅಡಿಕೆ ಮರ ಎಲ್ಲ ಇರುತ್ತಲ್ವ, ತೆಂಗಿನ ಮರ ಇರುತ್ತೆ, ಕಾಯಿ ಜಾಸ್ತಿ ಸಿಗುತ್ತೆ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಮಂಗನ ಕಾಟದಿಂದ ಕಷ್ಟನೇ ಉಳಿಸ್ಕೊಳ್ಳೋದಲ್ಲ. ಇಲ್ಲಿ ಮಂಗ ಎಲ್ಲ ಜಾಸ್ತಿ ಆಗಿಬಿಟ್ಟಿದೆ ಇಲ್ಲಿ. ನೋಡಿ, ಎಳ್ನೀರೆಲ್ಲ ಎಷ್ಟು ಹಾಳು ಮಾಡಾಕಿದೆ ಅಂತ. ಇಲ್ಲಿ ನೋಡಿ, ಈ ಥರ ಮಾಡಿದೆ ಪಜಿತಿ. ನೋಡಿ, ಅಲ್ಲೊಂದು ಎಷ್ಟು ಬಿದ್ದಿದೆ ನೋಡಿ ಅಲ್ವಾ. ಈ ಥರ ಮಂಗನ ಕಾಟ ಎಲ್ಲ ಇದ್ದರೆ ಭಾರಿ ಕಷ್ಟ ತೋಟ ಮಾಡಿದವ್ರಿಗೆ. ಅಲ್ಲಿ ನಮ್ಮ ಮನೆ ಹತ್ರನೇ ಒಂದೆರಡು ಗಿಡ ಇಡಕ್ಕೆ ಕೊಟ್ಟಿಲ್ಲ ಮಂಗ. ಅಲ್ಲಿಂದ ಇಲ್ಲಿವರೆಗೂ ನದಿನೇ ಇತ್ತು. ಇಲ್ಲೆಲ್ಲ ಫುಲ್ಲು ನೀರು ಬರ್ತಾ ಇರ್ತಿತ್ತು. ಬಟ್ ಇವಾಗೆಲ್ಲ ಫುಲ್ ಗಿಡ ತುಂಬ್ಕೊಬಿಟ್ಟಿದ್ದೆ.
ತಿಂಗಳು ಹಂಗೆ ಕರೆಂಟ್ ಬಂದಂಗೆ. ಕರೆಂಟ್ ಇದ್ದಂಗೆ ನೀರು ಫುಲ್ ಮಾಡ್ಕೊಬಿಟ್ರೆ ಸಮಾಧಾನ.
ಅಂತೂ ನಾವು ಬಂದವಾಗಿಂದ ಕರೆಂಟೇ ಹೋಗ್ಲಿಲ್ಲ ಅಲ್ಲ?
ಚಾಲು ಮಾಡ್ತೀನಿ ಅಂದ್ರೆ ಕರೆಂಟ್ ಹೋಗಲಿಲ್ಲ.
ಪುಣ್ಯ.
ಹೋಗಿದಲ್ಲಿ ಅದು ಕೂಡ ಬೇಜಾರು ಬಂದೈತಿ. ಕರೆಂಟ್ ಹೋಗ್ತದೆ, ಹಾಗೆ ವಾಶ್ ಮಾಡೋದು, ಅಡಿಕೆ ಹಾಕೋದು.
ತೋಟಕ್ಕೆ ಬಂದು ನೀರು ಹಾಕಾಯ್ತು. ಇವಾಗ ಮಷಿನ್ ಆಫ್ ಮಾಡೋದು. ಯಾವುದು?
ಹಸಿದು ಕೆಂಪು.
ರೆಡ್ ಆಫ್ ಅಲ್ಲ? ಈಗ ಕೆಳಗೆ ಮಾಡಿದ್ರೆ ಆಯ್ತಾ? ಇಷ್ಟೇ ಅಲ್ಲ?
ಅಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Thank you for watching this video. Bye bye, take care. ಏನು thank you ಅಂತ ಹೆಂಗೆ ಮಾಡ್ಬೇಕಾಗಿತ್ತು? ಅಯ್ಯೋ.